ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ ಮಾರ್ನಿಂಗಿಂದನೇ ಶುರು ಮಾಡ್ತಾ ಇದ್ದೀನಿ. ಈ blog day in my life blog ಆಗಿರುತ್ತೆ. ಅಪ್ಪು ಆಲ್ರೆಡಿ ಓಡ್ತಾ ಇದ್ದಾರೆ, ನಾನು ಜಸ್ಟ್ ವಾಕ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ ಹಾಫ್ ಆನ್ ಅವರು. ಅವರು ಆಗಲ್ಲ, ಒಂದು ರೌಂಡ್ ವಾಕ್ ಮಾಡಿ ಎರಡು ರೌಂಡು ಓಡ್ತಾರೆ. ನಂತರ ಸ್ವಲ್ಪ ಹೊತ್ತು ಕ್ರಿಕೆಟ್ ಕೂಡ ಆಡಿಕೊಂಡು ಮನೆಗೆ ಬರ್ತಾರೆ. ಅವ್ರದ್ದು ಕ್ರಿಕೆಟ್ ಟೂರ್ನಮೆಂಟ್ ಇದೆ ಅಂತೆ, ಹಾಗಾಗಿ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಗ್ರೌಂಡೆಲ್ಲ ಫುಲ್ ಕ್ಲೀನ್ ಮಾಡ್ತಾಯಿದ್ರು. ಅವರಿಗೆ ಕ್ರಿಕೆಟ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಡೈಲಿ ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡಿ ಮನೆಗೆ ಬರೋದು. ನನಗೂ ಟೈಮ್ ಇದ್ದರೆ ಅವ್ರು ಆಟ ಆಡೋದನ್ನ ನೋಡ್ತಾ ಇರ್ತೀನಿ. ಮನೇಲಿ ಒಂದೊಂದು ಸರಿ ಕೆಲಸ ಜಾಸ್ತಿ ಇರುತ್ತೆ, ಹಾಗಾಗಿ ಟೈಮ್ ಇಲ್ಲ ಅಂದರೆ ನಾನು ಜಸ್ಟ್ ವಾಕ್ ಮಾಡಿಕೊಂಡು ಮನೆಗೆ ಹೋಗ್ತೀನಿ. ಹಾಗೆ ಮನೆಗೆ ಹೋಗೋ ಟೈಮಲ್ಲಿ ಇಲ್ಲಿ ನೋಡಿ ಒಬ್ಬರು ಸಿಗ್ತಾರೆ, ಇವರೇ. ಇವಳ ಹೆಸರು ಸುಂದ್ರಿ ಅಂತ. ನಾನು ಪಾರ್ಕಿಗೆ ಬಂದರೆ ಸಾಕು ಓಡಿ ಬಂದುಬಿಡ್ತಾಳೆ ನಾನು ನೋಡಿದರೆ. ತುಂಬ ಮುದ್ದು ಇವಳು. ನನ್ನ ಹತ್ರ ಬಂದರೆ ನೋಡಿ ಯಾವ ಥರ ಇರ್ತಾಳೆ ಅಂದರೆ ತುಂಬಾ ಪ್ರೀತಿ ಮಾಡ್ತಾಳೆ. ಇವಳು ಮೂಕ್ ಪ್ರಾಣಿ ಕಂಡ್ರೆ ನನಗೆ ಅದೇನೋ ತುಂಬಾ ಇಷ್ಟ, ಅದರಲ್ಲೂ ಈ ಥರ ಮುದ್ದು ಮಾಡಿದರೆ ಇನ್ನೂ ಜಾಸ್ತಿ ಇಷ್ಟ. ಇವಳಿಗೆ ನಾನೇ ಹೆಸರಿಟ್ಟಿದ್ದು ಸುಂದ್ರಿ ಅಂತ. ನೋಡೋಕ್ಕೂ ಸುಂದರವಾಗಿ ಬೆಳ್ಳಗಿದ್ಲು, ಚೆನ್ನಾಗಿದೆ ಅಲ್ವಾ ಹೆಸರು ಇವಳಿಗೆ ತಕ್ಕ ಹಾಗೆ. ಇವಳಿಗೆ ಯಾವಾಗಲಾದರೂ ಹೋದಾಗಷ್ಟೇ ಸ್ವಲ್ಪ ಸ್ವಲ್ಪ ಬಿಸ್ಕೆಟ್ ಹಾಕಿರ್ತೀನಿ ನಾನು. ಆದರೆ ನಾನು ಒಂದು ತಿಂಗಳು ಪಾರ್ಕಿಗೆ ಹೋಗಿಲ್ಲ ಅಂದ್ರೂ, ಒಂದು ತಿಂಗಳು ಬಿಟ್ಕೊಂಬಂದ್ರೂ ನಾನೇ ಅಂತಂದೇಳಿ ಐಡೆಂಟಿಫೈ ಮಾಡಿ ನನ್ನ ಹತ್ರಕ್ಕೆ ಓಡಿ ಬಂದು ತುಂಬ ಮುದ್ದು ಮಾಡ್ತಾ ಇರ್ತಾಳೆ. ಸುಂದ್ರಿಗೂ ಬಾಯ್ ಹೇಳಿ ನಾನು ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ನಮ್ಮ ಕೆಂಪು ಮೇಡಮ್ ಶುರು ಮಾಡ್ಕೊಂಡಿದ್ರು. ನಾನು ಬೆಳಗ್ಗೆ ಎದ್ದು ಹೋಗ್ಬೇಕಾದ್ರೆ ನಮ್ಮ ಕೆಂಪು ಕಂಡಿರಲಿಲ್ಲ, ಎಲ್ಲೋ ಹೋಗಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಮನೆಗೆ ಬರೋದ್ರೊಳಗಡೆ ಆಲ್ರೆಡಿ ಬಂದಿದ್ಲು. ನಾನು ಊರಿಗೆ ಹೋಗಿದ್ವಲ್ಲ ಆ ಟೈಮಲ್ಲಿ ನಾನಿಲ್ಲ ಅಂತಂದೇಳಿ ತುಂಬ ಬೇಜಾರಾಗ್ಬಿಟ್ಟಿದ್ಲು. ನೋಡಿ ಇವಾಗಲೂ ಮುನಿಸ್ಕೊಂಡು ಕೂತ್ಕೊಂಡಿದ್ದಾಳೆ, ಯಾಕೆ ಅಂತ ಗೊತ್ತಿಲ್ಲ ನನಗೂ.
ಬಂಗಾರಿ ಎಲ್ಲೋಗಿದ್ದಮ್ಮ? ಹಾಂ, ಖುಷಿನಾ? ಹ್ಞೂ, ಏನು ಏನು ಹಂಗೆ ನೋಡ್ತಿದ್ದೀಯಲ್ಲ ಯಾಕೆ? ಹಾಂ ಹ್ಞೂ.
ಸೊ ನಮ್ಮ ಕೆಂಪು ಮೇಡಮ್ದು ಕಷ್ಟ ಸುಖ ಕೇಳಿದೆ. ಮೋಸ್ಟ್ಲಿ ಅವ್ರ ಫ್ರೆಂಡ್ಸ್ ಬಂದು ಜಗಳ ಮಾಡಿರ್ಬೇಕು ಅನ್ಕೊತೀನಿ, ಇಲ್ಲಾಂದರೆ ಅವಳು ಆ ಥರ ಎಲ್ಲ ಇರಲ್ಲ. ತುಂಬ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರ್ತಾಳೆ ನನ್ನ ಜೊತೆಗೆ. ಅವಳಿಗೆ ನಾನೊಬ್ಳಿದ್ರೆ ಸಾಕು, ತುಂಬಾ ಖುಷಿಯಾಗಿರ್ತಾಳೆ. ಪ್ರಾಣಿಗಳಿಗೆ ಮಾತೊಂದು ಬರಲ್ಲ ಅಷ್ಟೇ, ಆದರೆ ಪ್ರೀತಿ ತೋರಿಸೋದ್ರಲ್ಲಿ ಮನುಷ್ಯರಿಗಿಂತ ಜಾಸ್ತಿನೇ. ಈ ಟೈಮಲ್ಲಿ ಅಣ್ಣವ್ರು ಆಡಿದ ಒಂದು ಹಾಡು ನೆನಪಾಯಿತು, ಅದು ಯಾವುದು ಅಂತಂದೇಳಿ ಕಮೆಂಟ್ ಮಾಡಿ ನೋಡೋಣ. ಅಷ್ಟರೊಳಗಡೆ ನಂದು ಗಂಜಿನೂ ರೆಡಿಯಾಗಿತ್ತು. ಅದಕ್ಕೆ ಸ್ವಲ್ಪ ಸಬ್ಜಾ ಸೀಡ್ಸು ಹಾಕ್ಕೊಂಡು ಜೊತೆಗೆ ಕ್ಯಾರೆಟ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ನಾಲ್ಕು ಖರ್ಜೂರ ತೊಗೊಂಡಿದ್ದೀನಿ. ನಾನು ನೈಟೇ ನೆನೆ ಹಾಕಿದ್ದೆ ಸಬ್ಜಾ ಸೀಡ್ಸು, ಅದನ್ನು ಎರಡು ಸ್ಪೂನು ಹಾಕ್ತಾಯಿದ್ದೀನಿ. ಬೇಸಿಗೆ ಟೈಮಲ್ಲಿ ಈ ಸಬ್ಜಾ ಸೀಡ್ಸು ಮತ್ತು ರಾಗಿ ಗಂಜಿ ತುಂಬಾ ಒಳ್ಳೆಯದು. ಆ ಟೈಮಲ್ಲಿ ದೇಹ ತುಂಬ ಉಷ್ಣಾಂಶ ಆಗಿರುತ್ತೆ, ಹಾಗಾಗಿ ಆ ಟೈಮಲ್ಲಿ ಸೇವಿಸೋದ್ರಿಂದ ದೇಹದ ಉಷ್ಣಾಂಶನೂ ಕಡಿಮೆ ಆಗುತ್ತೆ. ಮತ್ತು ಈ ಕ್ಯಾರೆಟು ಖರ್ಜೂರ ತಿನ್ನೋದ್ರಿಂದ ಸ್ಕಿನ್ಗೆ ತುಂಬಾ ಒಳ್ಳೆಯದು, ಆಗ ನಿಶಕ್ತಿ ಕೂಡ ಕಡಿಮೆ ಆಗುತ್ತೆ ಅಂತ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಕಾಫಿ ಟೀ ಆ ಥರ ಏನು ಕುಡಿಯಲ್ಲ. ಅದ್ರ ಬದಲಾಗಿ ರಾಗಿ ಗಂಜಿ ಅಥವಾ ಡ್ರೈ ಫ್ರೂಟ್ಸು ಅಥವಾ ಮೊಳಕೆ ಬಂದಿರೋ ಕಾಳು ಈ ಥರನೇ ನಾನು ತಿನ್ನೋದು.
ಸೊ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗಿ ಬಂದು ಆಲ್ರೆಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಮಾಡಿ ಆಗಿದೆ. ಚಳಿ ಇರೋದ್ರಿಂದ ಸ್ವಲ್ಪ ಉಪ್ಪಿಟ್ಟು ಮಾಡೋಣ, ಚೆನ್ನಾಗಿರುತ್ತೆ ಅಂತಂದೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಏನಾದ್ರು ಸೊಪ್ಪಿದೆ, ಸೊ ಹಂಗಾಗಿ ನಮ್ಮ ಕಡೆ ಉಳ್ಸೊಪ್ಪು ಅಂತಂದೇಳಿ ಮಾಡ್ತೀವಿ. ಅದನ್ನ ಹೇಗೆ ಮಾಡೋದಂತಂದೇಳಿ ಮಾಡೋ ಟೈಮಲ್ಲಿ ಹೇಳ್ತೀನಿ. ರಾಗಿ ಗಂಜಿ ಕುಡಿದಿರೋದ್ರಿಂದ ನನಗೇನು ಅಷ್ಟೊಂದು ಹಸಿವಾಗಿರಲಿಲ್ಲ. ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಡೋಣ, ಆಮೇಲೆ ಟಿಫನ್ಗೆ ರೆಡಿ ಮಾಡಿದ್ರೆ ಆಯಿತು ಅಂತಂದೇಳಿ ಮನೆ ಕೆಲಸ ಮುಗಿಸ್ಕೊಂಡು ಮತ್ತು ಟಿಫನ್ಗೆ ರೆಡಿ ಮಾಡ್ತಾಯಿದ್ದೆ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಂತರ ರವೆ ಕೂಡ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಹಸಿರು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಬೇಕು. ನಂತರ ಈರುಳ್ಳಿನೂ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಕ್ಯಾರೆಟು ಮತ್ತು ಬೀನ್ಸು ಹಾಕಿ ಫ್ರೈ ಮಾಡಬೇಕು. ಕ್ಯಾರೆಟ್ನ ಕಟ್ ಮಾಡೋದಕ್ಕಿಂತ ತುರಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಯಾಕಂದರೆ ಎಣ್ಣೆಯಲ್ಲಿ ಬೇಯುತ್ತೆ ಅಂತ ಹೇಳಿ ನಾನು ಕಟ್ ಮಾಡಿ ಹಾಕಿದ್ದೀನಿ. ಒಂದ್ಸರಿ ನೀವು ತುರಿದು ಹಾಕಿ ನೋಡಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಬೇಗ ಬೇಯುತ್ತೆ ಕೂಡ. ನಂತರ ಕ್ಯಾರೆಟು ಮತ್ತು ಬೀನ್ಸು ಬೆಂದ ಆದಮೇಲೆ ಲಾಸ್ಟಿಗೆ ಟೊಮೊಟೊ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಇದಕ್ಕೆ ಕಾಯಿ ತುರಿ ಇಷ್ಟಪಡೋರು ಕಾಯಿ ತುರಿನೂ ಹಾಕ್ಬೋದು, ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಉಪ್ಪಿಟ್ಟಿಗೆಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನಂತರ ತರಕಾರಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಂತರ ನಾನು ಒಂದು ಗ್ಲಾಸ್ ರವೆ ತೊಗೊಂಡಿದ್ದೆ, ಅದಕ್ಕೆ ಎರಡೂವರೆ ಗ್ಲಾಸ್ ನೀರು ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದ್ದಾದಮೇಲೆ ನಾನು ನಿಂಬೆಹಣ್ಣಿನ ರಸ ಹಾಕಿದ್ದೀನಿ, ಹುಳಿ ಕಡಿಮೆ ಆಗಿತ್ತು ಅಂತ ಹೇಳಿ. ನಂತರ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ರವೆನ, ಅದನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿ ಮತ್ತು ಸಿಮ್ಮಲ್ಲಿಟ್ಟು ಈ ಥರ ಲಿಡ್ ಕ್ಲೋಸ್ ಮಾಡಿದರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಆದ್ರೆ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತೀನಲ್ಲ,
ಹ್ಞೂ, ಚೆನ್ನಾಗಿ.
ನನ್ನ ಮೇಲೆ ನನಗೆ ಶಬಾಷ್ ಅನ್ನಿಸ್ತದೆ ಒಂದೊಂದು ಸಾರಿ, ಯಾಕಂದರೆ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀನಿ ಅದಕ್ಕೆ. ನನ್ನ ಗಂಡ ಕೂಡ ಸಬಾಷ್ ಅಂತಾರೆ. ಅಂತೀಯಲ್ಲ, ಅಂತೀಯ ಇಲ್ಲ ಅಂತೀಯ?
ಹ್ಞೂ.
ನಾನು ಹೀಗೇನೆ ಅವ್ರ ಜೊತೆ ಯಾವಾಗಲೂ ಹಿಂಗೆ ತರಲೆ ಮಾಡ್ಕೊಳ್ತಾ ಇರ್ತೀನಿ. ಅವ್ರದ್ದು ಮಾತು ಕಡಿಮೆ, ನಂದು ಮಾತು ಜಾಸ್ತಿ. ಅವ್ರು ಮಾತಾಡಲ್ಲ, ಅವ್ರು ಮಾತಾಡೋವರೆಗೂ ನಾನು ಬಿಡಲ್ಲ. ಹೀಗೆ ಮಾಡ್ತಾ ಟಿಫನ್ ಮಾಡಾಯಿತು, ಕಾಫಿನೂ ಕುಡ್ದಾಯಿತು. ಮಧ್ಯಾಹ್ನಕ್ಕೆ ಅಡುಗೆನೂ ರೆಡಿ ಮಾಡ್ತಾಯಿದ್ದೀನಿ. ಉಳ್ಸೊಪ್ಪು, ಚಪಾತಿ ಮತ್ತು ರೈಸ್ ಮಾಡ್ತಾಯಿದ್ದೀನಿ. ಉಳ್ಸೊಪ್ಪು ಮಾಡೋಕ್ಕೆ ಟೊಮೊಟೊ, ಕಾಯಿ ತುರಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಫಸ್ಟ್ಗೆ. ಟೊಮೊಟೊ ಇಷ್ಟಿಷ್ಟು ದೊಡ್ಡದಿದ್ರೂ ಸಾಕಾಗುತ್ತೆ, ಯಾಕಂದರೆ ಬೇಳೆಲ್ಲ ಬೆಂದ ಮೇಲೆ ಮಸ್ಕೊಳ್ತೀವಲ್ಲ, ಹಾಗಾಗಿ ಕರಗುತ್ತೆ ಅಂತಂದೇಳಿ ಇಷ್ಟಿಷ್ಟು ದೊಡ್ಡದಾಗೆ ಕಟ್ ಮಾಡಿ ಹಾಕ್ತೀನಿ ನಾನು. ಸೊ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಾಗಿದೆ. ಸೊಪ್ಪು ಆಮೇಲೆ ಹಾಕ್ತೀನಿ, ಬೇಳೆ ಎಲ್ಲ ಬೆಂದ ಮೇಲೆ. ಇವಾಗಲೇ ಹಾಕ್ಬಿಟ್ರೆ ಅದು ಬೇಳೆ ಜೊತೆಗೆ ಜಾಸ್ತಿ ಸ್ಮ್ಯಾಶ್ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಳೆ ವಿಸಿಲ್ ಹೊಡ್ಸಿ ಆದಮೇಲೆ ಸೊಪ್ಪು ಹಾಕ್ತೀನಿ. ಈ ಥರ ಬೇಳೆ ಒಂದ್ಸರಿ ತೊಳ್ಕೊಂಡಿದ್ದೀನಿ. ಇದಕ್ಕೆ ಹೆಚ್ಚಿಟ್ಕೊಂಡಿದೀವಲ್ಲ ಎಲ್ಲದನ್ನು ಹಾಕೋಣ.
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ,
ಕಾಲು ಟೇಬಲ್ ಸ್ಪೂನು ಅರಿಶಿಣ,
ಸಾಂಬಾರ್ ಪೌಡ್ರು, ಧನಿಯಾ ಪೌಡ್ರು, ಒಂಚೂರೇ ಚೂರು ಏನಿದು ಹುಣಸೆಹಣ್ಣು. ಆಲ್ರೆಡಿ ಟೊಮೊಟೊ ಜಾಸ್ತಿ ಆಗಿದೆ, ಹಂಗಾಗಿ ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ಆ್ಯಕ್ಚುಲಿ ಟೊಮೊಟೊ ಎರಡು ಹಾಕಿದರೆ ಸಾಕಾಗ್ತಿತ್ತೇನೋ.
ಎರಡು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕಿದರೆ ಒಂದೊಂದು ಸಾರಿ ಉಕ್ಕಿ ಬಿಡುತ್ತೆ, ಹಾಗಾಗಿ ಎರಡು ಗ್ಲಾಸ್ ಹಾಕಿದರೆ ಸಾಕಾಗುತ್ತೆ. ಆಮೇಲೆ ಬೇಕಾದರೆ ಹಾಕೋಬೋದು. ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು ಒಂದು ರೌಂಡು.
ಇವಾಗ ಒಂದು ಮೂರು ವಿಸಿಲ್ ಹೊಡಿಸ್ತೀನಿ ಇದನ್ನು. ಮೂರಿಂದ ನ ಮೂರಿಲ್ಲ ನಾಲ್ಕು ಹಾಕ್ತೀನಿ ವಿಸಿಲ್, ಸಾಕಾಗುತ್ತೆ. ಸೊ ಲಿಡ್ ಕ್ಲೋಸ್ ಮಾಡ್ತೀನಿ ಈಗ.
ವಿಸಿಲ್ ಒಡೆಯೋದ್ರೊಳಗಡೆ ಸೊಪ್ಪು ಬಿಡಿಸ್ಕೊಂಡು ಬಿಡ್ತೀನಿ. ಈ ಸಾಂಬಾರಿಗೆ ಪಾಲಕ್ ಸೊಪ್ಪು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಇರಲಿಲ್ಲ, ಹಾಗಾಗಿ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕ್ತಾಯಿದ್ದೀನಿ.
ಬೇಳೆ ಬೆಂದಿದೆ, ಇವಾಗ ಸೊಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಸಾಂಬಾರು ರೆಡಿ ಆಗಿದೆ. ಇವಾಗ ಒಗ್ಗರಣೆ ಹಾಕೋದಷ್ಟೇ ಬಾಕಿ.
ಸೊಪ್ಪಾಕಿ ಐದು ನಿಮಿಷ ಅಷ್ಟೇ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಹೊತ್ತು ಬೇಯಿಸೋದೇನೋ ಅವಶ್ಯಕತೆ ಏನೂ ಇಲ್ಲ, ಅದು ಬೇಗ ಬೆಂದುಬಿಡುತ್ತೆ. ನಂತರ ಬೆಂದ ಆದಮೇಲೆ ನೀರೆಲ್ಲ ಸಪ್ರೇಟ್ ಮಾಡಿಕೊಂಡು ಸೊಪ್ಪು ಮತ್ತು ಬೇಳೆ ಟೊಮೊಟೊ ಇರುತ್ತಲ್ಲ ಅದನ್ನ ಚೆನ್ನಾಗಿ ಮಸ್ಕೋಬೇಕು. ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು. ಯಾಕಂದರೆ ಹುಳಿ ಉಪ್ಪು ಖಾರ ನೀಟಾಗಿ ಹಿಡಿಯುತ್ತೆ. ಈ ಸಾಂಬಾರು ಬೇಗ ಆಗುತ್ತೆ, ಒಂದು ಹತ್ತು ನಿಮಿಷ ಅಷ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ. ಬ್ಯಾಚುಲರ್ಸ್ ಕೂಡ ಇದನ್ನು ಟ್ರೈ ಮಾಡ್ಬೋದು. ಯಾಕೆ ಅಂದರೆ ಒಂದು ಹತ್ತು ನಿಮಿಷದಲ್ಲಿ ಆಗಿಬಿಡುತ್ತೆ. ಅವ್ರಿಗೆ ಟೈಮು ಇರಲ್ಲ, ಪೇಷನ್ಸು ಇರಲ್ಲ. ಅಂಥವರು ಈ ಸಾಂಬಾರು ಮಾಡಿದರೆ ಬೇಗ ಆಗುತ್ತೆ. ನಾನು ಈ ಸಾಂಬಾರನ್ನ ಮುದ್ದೆ, ಚಪಾತಿ, ರೈಸು ಮತ್ತು ದೋಸೆಗೂ ಸಹ ಯೂಸ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಸಾಂಬಾರನ್ನ ಮಾಡಿದ ತಕ್ಷಣ ಊಟ ಮಾಡೋದಕ್ಕಿಂತ ನೆಕ್ಸ್ಟ್ ಟೈಮು ಸ್ವಲ್ಪ ಬೇಯಿಸಿ ಕುದಿಸಿ ಮಾಡ್ತೀವಲ್ಲ, ಆ ಟೈಮಲ್ಲಿ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಒಗ್ಗರಣೆಗೆ ಅಂತ ಹೇಳಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಅದೆಲ್ಲ ಫ್ರೈ ಆದಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ತೀನಿ. ನಂತರ ಅದು ಕೂಡ ಸ್ವಲ್ಪ ಫ್ರೈ ಆದಮೇಲೆ ಈ ಒಗ್ಗರಣೆಗೆ ಸಾಂಬಾರು ಹಾಕಿಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದೇಳಿ ಸಾಂಬಾರು. ಇದಕ್ಕೆ ಕಾಂಬಿನೇಷನ್ ಆಗಿ ಇವತ್ತು ನಾನು ಚಪಾತಿ ಮತ್ತು ರೈಸ್ ಮಾಡಿದ್ದೆ. ಚಪಾತಿ ತುಂಬ ಸಾಫ್ಟಾಗಿ ಬಂದಿತ್ತು.
ಊಟ ರೆಡಿಯಾಗಿದೆ. ಊಟ ಆದಮೇಲೆ ಇವು ಕೂಡ ರೆಡಿಯಾಗಿದ್ದಾವೆ. ಇವನ್ನ ತೊಳೆದಿಟ್ಬಿಟ್ಟು ಮತ್ತೆ ಸಿಗ್ತೀನಿ.
ಮನೇಲಿದ್ದು ನನ್ನ ಹೆಂಡ್ತಿಗೆ ಬೇಜಾರಾಗಿರುತ್ತೆ ಅಂತ ಅವರು ಒಂದು ರೌಂಡು ಸುತ್ತಾಡ್ಸ್ಕೊಂಡು ಬರ್ತೀನಿ ಬಾ ಅಂತಂದೇಳಿ ಕರ್ಕೊಂಡು ಹೋದರು ಶಾಪಿಂಗ್ ಮಾಲ್ಗೆ. ನನಗೂ ಅದೇ ಬೇಕಿತ್ತು. ಅಲ್ಲಿ ಕಂಡದ್ದು ಯಾವುದನ್ನು ಬಿಡ್ತಾ ಇರಲಿಲ್ಲ, ಎಲ್ಲದನ್ನು ಟ್ರೈ ಮಾಡ್ತಾ ಇದ್ದೆ. ಇದು ಚೆನ್ನಾಗಿರುತ್ತಾ, ಅದು ಚೆನ್ನಾಗಿರುತ್ತಾ ಅಂತಂದೇಳಿ ಅಪ್ಪನೂ ಕೇಳ್ತಾ ಇದ್ದೆ, ನೋಡಪ್ಪ ಯಾವುದು ಚೆನ್ನಾಗಿರುತ್ತೆ ಅಂತಂದೇಳಿ. ನಾನು ಬ್ರೇಸ್ಲೆಟ್ ತೊಗೋಬೇಕು ಅಂದ್ಕೊಂಡಿದ್ದೆ. ನನಗೆ ಬ್ರೇಸ್ಲೆಟ್ಸ್ ಅಂದರೆ ತುಂಬಾ ಇಷ್ಟ, ಇಯರಿಂಗ್ಸು ಇಷ್ಟ. ಆದರೆ ಅವನು ತೊಗೊಳ್ಳೋದಷ್ಟೇ, ಡಬ್ಬಿಗೆ ಇಟ್ಬಿಡ್ತೀನಿ. ಯಾವುದಾದ್ರೂ ಒಂದು ಜೊತೆ ಕಿವಿಯಲ್ಲಿದ್ದರೆ ಆಯಿತು, ಮತ್ತಿನ್ಯಾವುದು ಯೂಸ್ ಮಾಡಲ್ಲ ಅದನ್ನ ತೆಗಿಯೋವರೆಗೂ. ಅವರು ಅದನ್ನೇ ಹೇಳ್ತಾ ಇದ್ರು, ನೀನು ತೊಗೊಳ್ಳೋದಷ್ಟೇ, ಡಬ್ಬಿಗೆ ಹಾಕ್ಬಿಡ್ತೀಯ ಎಲ್ಲವನ್ನು, ಸುಮ್ಮನೆ ತೊಗೊಂಡು ವೇಸ್ಟ್ ಮಾಡ್ತೀಯ ಅಂತಂದೇಳಿ ಹೇಳ್ತಾ ಇದ್ರು. ಆದರೆ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಒಂದು ಬ್ರೇಸ್ಲೆಟ್ ತೊಗೊಂಡೆ, ಮತ್ತು ಕಾಲಿಗೆ ಕರಿಮಣಿ ಬರ್ತಲ್ಲ, ಚಿಕ್ಕದಾಗಿರುತ್ತಲ್ಲ, ಆ ಥರದ್ದೊಂದು ತೊಗೊಂಡೆ. ಅಪ್ಪು ಅದನ್ನೇ ಹೇಳ್ತಾ ಇತ್ತು, ತೊಗೊಳ್ಳೋದು ಕಡಿಮೆ, ನೋಡಿದ್ದೇ ಜಾಸ್ತಿ, ಇರೋ ಬರೋದೆಲ್ಲದೂ ಹಾಕೊಂಡು ಹಾಕೊಂಡು ಟ್ರೈ ಮಾಡ್ತಾ ಇರ್ತೀಯ, ಸಾಕು ಬಾ ಹೋಗೋಣ ಅಂತಂದು ಹೇಳ್ತಾ ಇದ್ರು. ನೀನು ಕರ್ಕೊಂಡು ಬಂದಿದ್ದೇ ತಪ್ಪಾಯಿತು ನಂದು, ನನಗೂ ಕಾಲು ನೋವು ಬರ್ತಾ ಇದೆ, ಹೋಗೋಣ ಬಾ ಸಾಕು ಅಂತಂದು ಹೇಳಿದ್ರು. ನಾನು ಬಿಡ್ತಾ ಇರಲಿಲ್ಲ, ಅಲ್ಲಿರೋದೆಲ್ಲವನ್ನೂ ಹಾಕೊಂಡು ಹಾಕೊಂಡು ಟ್ರೈ ಮಾಡ್ತಾ ಇದ್ದೆ.
ಹಾಕೊಂಡು ಹಾಕೊಂಡು ನೋಡ್ತಾವಳೆ
ಇಯರಿಂಗ್ಸ್ ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಯಾವುದು ತೊಗೊಂಡ್ಲು ಯಾವುದು ಬಿಡ್ಲು ಅನ್ನೋ ಥರನೇ ಇತ್ತು. ನಾನು ಜಾಸ್ತಿ ಯೂಸ್ ಮಾಡೋದು ಚಿಕ್ಕ ಚಿಕ್ಕದು ಇಯರಿಂಗ್ಸ್ ಅಷ್ಟೇ, ದೊಡ್ಡದಾಗಿರೋ ಯೂಸ್ ಮಾಡೋದಿಲ್ಲ ನಾನು. ಯಾಕಂದರೆ ಅದು ಕಿವಿಗೆ ಭಾರ ಅನಿಸುತ್ತೆ. ನಾನು ಐದು ನಿಮಿಷ ಇಟ್ಕೊಂಡ್ರೆ ಸಾಕು, ಒಂಥರ ಇರಿಟೇಷನ್ ಆಗಿಬಿಡುತ್ತೆ. ಹಾಗಾಗಿ ದೊಡ್ಡ ದೊಡ್ಡ ಇಯರಿಂಗ್ಸ್ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಈ ಯೂಸ್ ಮಾಡಿದ್ರೆ ಚಿಕ್ಕದಾಗಿ ಪುಟ್ಟದಾಗಿರಬೇಕು ಅಷ್ಟೇ.
ದೊಡ್ಡ ಅನಿಸ್ತಾವ ಕಣ್ಚಿನ್ನು. ನನಗೆ ಅಟ್ರಾಕ್ಷನ್ ಅಟ್ರಾಕ್ಟ್ ಅನಿಸ್ತಿಲ್ಲ.
ದೊಡ್ಡದಾಗುತ್ತಪ್ಪ.
ಹ್ಞೂ.
ಬಿಟ್ಟರೆ ನೀನು ಇಲ್ಲೇ ಇದ್ಬಿಡ್ತೀಯ, ಬಾ ಸಾಕು ಹೋಗೋಣ ಅಂತಂದೇಳಿ ಫೋರ್ಸ್ ಮಾಡಿ ಕರ್ಕೊಂಡು ಬಂದರು. ನಾನಿನ್ನೂ ನೋಡ್ತಾನೇ ಇದ್ದೆ. ಅವರಿಗೆ ಟೀ ಶರ್ಟ್ಸ್ ನೋಡಬೇಕಿತ್ತು. ಒಳಗಡೆ ಹೋಗಿ ನೋಡಿದ್ವಿ, ಯಾಕೋ ಸೆಟ್ ಆಗಲಿಲ್ಲ ಅವರಿಗೆ ಸೈಜು, ಹಾಗಾಗಿ ತೊಗೊಂಡ್ಲಿಲ್ಲ ಅವರು. ಇಲ್ಲಿ ಮಕ್ಕಳಿಗೆ ಅಂತಂದೇಳಿ ಮಿನಿ ಜುರಾಸಿಕ್ ಪಾರ್ಕ್ ಥರ ಮಾಡಿದ್ರು. ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಬಂದ್ವಿ ನಾವು ಹೊರಗಡೆ. ಮಾಲೆಲ್ಲ ರೌಂಡ್ ಹೊಡೆದ್ವಿ ಚೆನ್ನಾಗಿ. ಮತ್ತು ಅಲ್ಲೇ ಜುರಾಸಿಕ್ ಪಾರ್ಕು ನೋಡಿಕೊಂಡು ಬರೋದ್ರೊಳಗಡೆ ತುಂಬ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಮನೆಗೂ ಹೊರಟ್ವಿ. ಈ ವಿಡಿಯೋ ನೋಡಿದ್ರೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನಿನ್ನೂ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋ ಮಾಡಬೇಕು ಅಂತಂದೇಳಿ ನನಗೂ ಆಸೆ ಆಗುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.